ಡಿಯರ್ ಫ್ರೆಂಡ್, ನಾವಿವತ್ತು pm Vishwakarma ಯೋಜನೆಯ ಅರ್ಜಿಯನ್ನು ಯಾವ ರೀತಿ ಹಾಕೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ಅವರ ಆಧಾರ್ ಕಾರ್ಡ್ ಕೊಟ್ಟು ಲಾಗಿನ್ ಆದ ನಂತರ ಅವ್ರದ್ದು ಕೆಟಗರಿಯನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು ಮತ್ತು ಮ್ಯಾರಿಡ್ ಅಥವಾ ಅನ್ಮ್ಯಾರಿಡ್ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ದಿವ್ಯಾಂಗರೇ, ಹ್ಯಾಂಡಿಕ್ಯಾಪ್ಟ್ ಹೌದೋ ಅಲ್ವೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರ ಅವ್ರದ್ದು ಯಾವ ಪಂಚಾಯಿತಿ ಅಂತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅವ್ರದ್ದು ಡಿಸ್ಟಿಕ್ಕು, ತಾಲೂಕು, ಯಾವ ತಾಲೂಕ್ನವ್ರು ಅವ್ರದ್ದು ಅಂತೇಳಿ ಸೆಲೆಕ್ಟ್ ಮಾಡಿ ಅವರು ಯಾವ ಗ್ರಾಮ ಪಂಚಾಯಿತಿ ಲಿಮಿಟಿಗೆ ಬರುತ್ತೆ ಅನ್ನೋದನ್ನು ನಾವು ಹೊಸದುರ್ಗ ತಗೊಂಡ್ರೆ ಹೊಸದುರ್ಗ, ಕಡೂರು ತಗೊಂಡ್ರೆ ಕಡೂರು. ಇಲ್ಲಿ ಆ ಒಂದು ತಾಲೂಕಿನಲ್ಲಿರ್ತಕ್ಕಂತಹ ಪ್ರತಿಯೊಂದು ಪಂಚಾಯಿತಿಗಳು ಓಪನ್ ಆಗುತ್ತೆ. ನೀವು ಯಾವ ಪಂಚಾಯಿತಿಯ ಲಿಮಿಟಿಗೆ ಬರ್ತೀರಾ ಅನ್ನೋದನ್ನು ನಾವಿಲ್ಲಿ ಪಂಚಾಯಿತಿ ಇದರ ಗ್ರಾಮ ಪಂಚಾಯಿತಿಯನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಈ pm Vishwakarma ಯೋಜನೆ ಸೆಲೆಕ್ಟ್ ಆದಂಥವ್ರಿಗೆ ಆರು ದಿನ ಟ್ರೈನಿಂಗ್ ಇರುತ್ತೆ. ಅವರಿಗೆ ಆರು ದಿನ ಟ್ರೈನಿಂಗ್ ಪೀರಿಯಡಲ್ಲಿ ಒಂದು ದಿವಸಕ್ಕೆ ಏಳ್ನೂರು ರೂಪಾಯಿ ನನಗೆ ಅವರಿಗೆ ಅಮೌಂಟ್ ಕೊಡ್ತಾರೆ. ಅಂದರೆ ಬಯೋಮೆಟ್ರಿಕ್ ತೊಗೊಳ್ತಾರೆ, ಅಮೌಂಟನ್ನು ಅವರಿಗೆ ಕೊಡ್ತಾರೆ. ಮತ್ತು ಅವು ನಂತರ ಸೆಲೆಕ್ಟ್ ಆದಂಥವ್ರಿಗೆ ಪ್ರತಿಯೊಬ್ಬರಿಗೂ ಒಂದು ಸರ್ಟಿಫಿಕೇಟ್ ಬರುತ್ತೆ. ಆ ಸರ್ಟಿಫಿಕೇಟ್ ಬೇಸಿಸ್ ಮೇಲೆ ಬ್ಯಾಂಕಿನಲ್ಲಿ ಒಂದು ಲಕ್ಷದವರೆಗೆ ಅವರು ಲೋನನ್ನು ತೆಗಿಬಹುದು. ಮತ್ತು ಇದ್ರ ಜೊತೆಗೆ ಇನ್ನೊಂದು ಬೆನಿಫಿಟ್ ಏನಂದರೆ ಹದಿನೈದು ಸಾವಿರದ ಒಂದು ಟೂಲ್ ಕಿಟ್ಟನ್ನು ಕೊಡ್ತಾರೆ. ಟೂಲ್ ಕಿಟ್ಟನ್ನು ಕೊಡ್ಬೋದು. ಅಂದರೆ ನೀವು ಟೈಲರಿಂಗ್ ಇದ್ದರೆ ಟೈಲರಿಂಗ್ ಸಂಬಂಧಪಟ್ಟಂಥ ಟೂಲ್ ಕಿಟ್ಟನ್ನು ಕೊಡ್ಬೋದು. ನೋಡಿ, ನಾವು ಇಲ್ಲಿ ಟೈಲರಿಂಗನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ. ಟೈಲರಿಂಗ್ ಸೆಲೆಕ್ಟ್ ಮಾಡಿಕೊಂಡು ನಂತರ ಮುಂದಿನ ಹಂತಕ್ಕೆ ಹೋಗ್ತಿದ್ದೀವಿ. ಇಲ್ಲಿ ಅವ್ರದ್ದು ಯಾವ ಬ್ಯಾಂಕಿಗೆ ಅಕೌಂಟಿಗೆ ಅಮೌಂಟ್ ಕ್ರೆಡಿಟ್ ಆಗಬೇಕೋ ಆ ಬ್ಯಾಂಕಿನ ನೇಮನ್ನು ನಾವು ಇಲ್ಲಿ ಬ್ಯಾಂಕ್ ತೊಗೊಳ್ತೀವಿ. ಆ ಬ್ಯಾಂಕಿನ I F S C ಕೋಡನ್ನು ಎಂಟ್ರಿವನ್ನು ಮಾಡ್ತೀವಿ. ಇಲ್ಲಿ ಬ್ರ್ಯಾಂಚನ್ನು ನಾವು ಎಂಟ್ರಿ ಮಾಡ್ತೀವಿ. ಈಗ ನೋಡಿ, ಈಗ ಬ್ರ್ಯಾಂಕ್ ಬ್ರ್ಯಾಂಚನ್ನು ನಾವು ಬ್ಯಾಂಕ್ ನೇಮ್ ಸ್ಟೇಟ್ ಬ್ಯಾಂಕ್ ಇದೆ ನಮ್ಮದು, ಸ್ಟೇಟ್ ಬ್ಯಾಂಕನ್ನು ಹಾಕ್ತಾ ಇದ್ದೀವಿ. ಇಲ್ಲಿ I F S C code, bank I F S C ಕೋಡನ್ನು ಎಂಟ್ರಿ ಮಾಡ್ತಾ ಇದ್ದೀವಿ. ಕಸ್ಟಮರ್ ಅಕೌಂಟ್ ನಂಬರ್ ಅಂದರೆ ಅವರು ಟ್ರೈನಿಂಗನ್ನು ಮುಗಿಸ್ಕೊಂಡು ಬಂದ ನಂತರ ಅವರಿಗೆ ಏನಾದರೂ ಬಿಸ್ನೆಸ್ಸನ್ನು ಮಾಡಬೇಕು. ಇಲ್ಲಿ ಬ್ರ್ಯಾಂಡಿಂಗ್ ಸಪೋರ್ಟು ಇರುತ್ತೆ, ಸರ್ಟಿಫಿಕೇಟ್ ರಿಕ್ವೈರ್ಡನ್ನು ಮಾಡ್ತಾರೆ. ಮೊದಲಿಗೆ ಒಂದು ಲಕ್ಷದವರೆಗೆ ಅವರಿಗೆ ಅವರಿಗೆ ಲೋನನ್ನು ಕೊಡ್ತಾರೆ. ನೋಡಿರಿ, ಇಲ್ಲಿ ನಾನು ಒಂದು ಲಕ್ಷ ಎಂಟ್ರಿ ಮಾಡ್ತಾಯಿದ್ದೀನಿ. ಯಾವ ಪ ಪರ್ಪೋಸ್ ಏನು ಇಕ್ವಿಪ್ಮೆಂಟ್ಗಳನ್ನ ಕೊಂಡ್ಕೊಳ್ಳೋಕ್ಕೆ ಅಂತ ಹಾಕಿದ್ದೀನಿ. ಯಾವ ಬ್ಯಾಂಕಿಗೆ ನಿಮಗೆ ಲೋನ್ ಕ್ರೆಡಿಟ್ ಆಗಬೇಕು ಅಂತಂದರೆ ಆ ಬ್ಯಾಂಕನ್ನೇ ಎಂಟ್ರಿ ಮಾಡ್ತೀವಿ. ನಮಗೆ ಮಂತ್ಲಿ ಇ ಎಮ್ ಐ ಎಷ್ಟಿದೆ, ಒಂದು ಸಾವಿರ. ನಾನು ನನಗೆ ತಿಂಗಳ ಒಂದು ಹತ್ತು ಸಾವಿರ ರೂಪಾಯಿ ಇನ್ಕಮ್ ಇದೆ, ಅದನ್ನು ನಾವು ಎಂಟ್ರಿಯನ್ನು ಮಾಡಿದ್ದೀವಿ. ನಂತರ ನನಗೆ ಏನು ಕ್ವಾಲಿಟಿ ಸರ್ಟಿಫಿಕೇಟನ್ನು ಬೇಕು ಅಂತಂತ ಹಾಕಿದ್ದೀನಿ. ಇಷ್ಟೆಲ್ಲ ಹಾಕಿದ ಮೇಲೆ ಅಗ್ರೀಡ್ ಕೊಟ್ಟು ಸಬ್ಮಿಟನ್ನು ಬಟನನ್ನು ಕ್ಲಿಕ್ ಮಾಡಬೇಕು. ನಾ ಈ ಅರ್ಜಿಯನ್ನು ಹಾಕಬೇಕು ಅಂದರೆ C S C centre, common service ಸೆಂಟರ್ಗೆ ನೀವು ಭೇಟಿ ನೀಡುವುದರ ಮುಖಾಂತರ ಅರ್ಜಿಯನ್ನು ಹಾಕ್ಬೋದು. ವೀಕ್ಷಕರೇ, ನೀವು ಎಲ್ಲರೂ ಸಹ ಅರ್ಜಿಯನ್ನು ಹಾಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಫಸ್ಟು ಅನ್ನು ಟೂಲ್ ಕಿಟ್ ಇದೆ. ಹದಿನೈದು ಸಾವಿರ ರೂಪಾಯಿ ಟೂಲ್ ಕಿಟ್ ಕೊಡ್ತಾರೆ. ಏನಾದ್ರು ಅಪ್ಲಿಕೇಶನ್ಸ್ ಇದ್ದರೆ ನೀವು ಪಂಚಾಯತಿ ಕೊಡೋದಕ್ಕಿಂತ ಮುಂಚೆ ಎಡಿಟ್ ಮಾಡ್ಕೊಳ್ಳಿ. ಈ ಅರ್ಜಿಯನ್ನು ಪಂಚಾಯತಿ.